ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಮನವಮಿಯ ಈ ಶುಭಪರ್ವ ಕಾಲದಲ್ಲಿ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರ ಸೇವೆಯಲ್ಲಿ ಅತ್ಯಂತ ಆಸಕ್ತನಾದ ನಾನು ಶ್ರೀ ರಾಘವೇಂದ್ರ ಮಂತ್ರಮಂದಿರ ಎಂಬ ಹೊಸದೊಂದು ಯೋಜನೆಯನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ರಾಮನವಮಿಯ ಈ ಶುಭ ಪರ್ವ ಕಾಲದಲ್ಲಿ ಯಾವುದೇ ಒಂದು ಮಹತ್ ಕಾರ್ಯವನ್ನು ಪ್ರಾರಂಭ ಮಾಡಿದ್ರೆ ಅದಕ್ಕೆ ಶ್ರೀರಾಮದೇವರ ಪೂರ್ಣವಾದ ಅನುಗ್ರಹವು ಹರಿದು ಬರುತ್ತೆ. ಅದರಂತೆ ಹನುಮಂತ ದೇವರ ಅನುಗ್ರಹ ಹಾಗೂ ಮಂತ್ರಾಲಯ ಪ್ರಭುಗಳ ಅನುಗ್ರಹವೂ ಕೂಡ ಪ್ರಾಪ್ತವಾಗುತ್ತೆ ಎಂಬ ಏಕೈಕ ಸದುದ್ದೇಶದಿಂದ ಇದೇ ಪರ್ವಕಾಲಕ್ಕಾಗಿ ಕಾದು ಕುಳಿತ ನಾನು ಶ್ರೀ ರಾಘವೇಂದ್ರ ಮಂತ್ರಮಂದಿರ ಎಂಬ ಈ ಒಂದು ಹೊಸ ಯೋಜನೆಯನ್ನು ರಾಮದೇವರ ಪಾದಕಮಲಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಹಾಗೂ ಹನುಮಂತ ದೇವರ ಪೂರ್ಣವಾದ ಅನುಗ್ರಹವನ್ನು ಅಪೇಕ್ಷಿಸಿ ಮುಂದಿನ ದಿವಸಗಳಲ್ಲಿ ಶ್ರೀ ಗುರುರಾಯರ ಸೇವೆಯನ್ನು ಮತ್ತಷ್ಟು ಆಸಕ್ತಿಯಿಂದ ಶ್ರದ್ಧಾ ಭಕ್ತಿಗಳಿಂದ ಮಾಡುವಂತೆ ಅನುಗ್ರಹವನ್ನು ಕೂಡ ನಾನು ಅಪೇಕ್ಷೆ ಪಡ್ತೇನೆ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಅಂತ ಅಂದರೆ ಇದೊಂದು ಕಟ್ಟಡದ ನಿರ್ಮಾಣ. ಅನೇಕ ಭಕ್ತರು ಗುರುರಾಯರ ನಾಮಲೇಖನವನ್ನು ಬರೀತಾ ಇದ್ದಾರೆ. ಈಗಾಗಲೇ ನಾನು ಹೇಳಿದಂತೆ ಸುಮಾರು 1,500 ಭಕ್ತರು ಶ್ರೀ ರಾಘವೇಂದ್ರ ಎಂಬ ನಾಮವನ್ನು 1 ಲಕ್ಷ ಬಾರಿ ಬರೆಯುವ ಸಂಕಲ್ಪವನ್ನು ಮಾಡಿದ್ದಾರೆ ಮತ್ತು ಈಗಾಗಲೇ ಅನೇಕರು ಬರೆದಿದ್ದಾರೆ. ಶ್ರೀ ರಾಘವೇಂದ್ರ ಎಂಬ ನಾಮವನ್ನು ಯಾರು 1 ಲಕ್ಷ ಬಾರಿ ಬರೀತಾರೋ ಅವರಿಗೆ ಪ್ರಶಸ್ತಿಯನ್ನು ನೀಡಬೇಕು ಹಾಗೂ ಅವರು ಬರೆದಿರುವಂತಹ ಆ 1 ಲಕ್ಷ ಪುಸ್ತಕಗಳನ್ನು ಗುರುರಾಯರಿಗೆ ಸಮರ್ಪಣೆ ಮಾಡಬೇಕು. ಈ ಉದ್ದೇಶದಿಂದ ಗುರುರಾಯರೇ ಸ್ವತಃ ಪ್ರೇರಣೆಯನ್ನು ಮಾಡಿ ಹಾಗೂ ಅವರೇ ಸಂಪೂರ್ಣವಾಗಿ ನಿಂತು ನಡೆಸ್ತಾ ಇರುವಂತಹ ಈ ಯೋಜನೆಯನ್ನು ನಾನು ಸರ್ವಥಾ ಮಾಡ್ತಾ ಇರೋದಲ್ಲ, ಗುರುರಾಯರೇ ನಿಂತು ಮಾಡಿಸ್ತಾ ಇರುವಂತಹ ಈ ಯೋಜನೆಯಾಗಿದೆ. ಬೆಂಗಳೂರು ನಗರದ ಹೊಸಕೆರೆಹಳ್ಳಿ ಎಂಬ ಒಂದು ಪ್ರಾಂತದಲ್ಲಿ ಸುಮಾರು 1 ಕೋಟಿ ವೆಚ್ಚದ ಜಾಗವನ್ನು ಖರೀದಿ ಮಾಡಿ ಅಲ್ಲಿ ಶ್ರೀ ರಾಘವೇಂದ್ರ ಮಂತ್ರ ಮಂದಿರವನ್ನು ಸ್ಥಾಪನೆ ಮಾಡುವ ನಮಗೆ ಊಹಿಸಲು ಸಾಧ್ಯವಾಗದ ಕೈಗೆಟುಗದ ಒಂದು ಭಾರೀ ಯೋಜನೆಯನ್ನು ಗುರುರಾಯರು ಪ್ರೇರಣೆಯನ್ನು ಮಾಡಿದ್ದಾರೆ.
ಇಲ್ಲಿ ಮಠಗಳಂತೆ ಶ್ರಾದ್ದಾದಿಗಳು, ಹೋಮ ಹವನಾದಿಗಳು, ಊಟೋಪಚಾರಗಳು ಇರೋದಿಲ್ಲ. ಕೇವಲ ಗುರುರಾಯರ ನಾಮಲೇಖನ ಮಂದಿರ. ಅನೇಕ ಭಕ್ತರು ಇಲ್ಲಿಗೆ ಆಗಮಿಸಿ ಗುರುರಾಯರ ಕುರಿತಾದ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಬರೆಯೋಕ್ಕೆ ಮಾಡ್ತಾ ಇರುವಂಥ ಒಂದು ಅವಕಾಶ. ಅಥವಾ ಯಾರು ಶ್ರೀರಾಘವೇಂದ್ರ ಎಂಬ ಮಂತ್ರವನ್ನು ಪುನಃ ಪುನಃ ಜಪಿಸ್ತಾರೋ, ಧ್ಯಾನ ಮಾಡ್ತಾರೋ ಅಂಥವರಿಗಾಗಿ ಮಾಡ್ತಾ ಇರುವಂಥ ಒಂದು ಧ್ಯಾನ ಕೇಂದ್ರ. ಆದ್ದರಿಂದ ಇದು ಶ್ರೀ ರಾಘವೇಂದ್ರ ಮಠ ಎಂಬ ಹೆಸರ ಬದಲಾಗಿ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಎಂಬ ಹೆಸರನ್ನು ಗುರುರಾಯರೇ ಪ್ರೇರಣೆಯನ್ನು ಮಾಡಿದ್ದಾರೆ. ಬೆಂಗಳೂರು ನಗರದಿಂದ ದೂರದಲ್ಲಿ ಇದನ್ನು ಸ್ಥಾಪನೆ ಮಾಡೋದರಿಂದ ಅನೇಕ ಭಕ್ತರಿಗೆ ಓಡಾಟಕ್ಕೆ ಕಷ್ಟ ಆಗಬಹುದು ಎಂಬ ಉದ್ದೇಶದಿಂದ ಕತ್ರಿಗುಪ್ಪೆಯಲ್ಲಿ ಉತ್ತರಹಳ್ಳಿಯ ಹತ್ತಿರದಲ್ಲಿರುವಂಥ ಹೊಸಕೆರೆಹಳ್ಳಿ ದತ್ತಾತ್ರೇಯ ದೇವಸ್ಥಾನದ ಹತ್ತಿರ ಒಂದು ಜಾಗವನ್ನು ಖರೀದಿ ಮಾಡಿ ಅಲ್ಲಿ ಶ್ರೀ ರಾಘವೇಂದ್ರ ಮಂತ್ರ ಮಂದಿರವನ್ನು ಸ್ಥಾಪನೆ ಮಾಡುವ ಉದ್ದೇಶವನ್ನು ಹೊಂದಲಾಗಿದೆ. ಇನ್ನು ಕೆಲವೇ ತಿಂಗಳುಗಳಲ್ಲಿ ಆ ಜಾಗವನ್ನು ರಿಜಿಸ್ಟ್ರೇಷನ್ ಮಾಡಿಸಿ ಅನಂತರ ಭವನದ ಕಾರ್ಯವನ್ನು ಕೂಡ ಪ್ರಾರಂಭ ಮಾಡಬೇಕಾಗಿದೆ. ಸುಮಾರು 1.5 ಕೋಟಿಯ ವೆಚ್ಚದ ಈ ಯೋಜನೆಗೆ ಖರ್ಚು ಮಾಡುವ ತಾಕತ್ತು ಅಥವಾ ಒಂದು ಮುಂದಿನ ದಾರಿ ಯಾವುದೂ ಕೂಡ ಕಾಣಿಸ್ತಾ ಇಲ್ಲ. ಎಲ್ಲವನ್ನು ಕೂಡ ಗುರುರಾಯರೇ ಮಾಡ್ತಾರೆ ಅನ್ನುವಂತಹ ಭರವಸೆ ಇದೆ. ದಿನನಿತ್ಯ ನಮಗೆ ಬೆಳಗ್ಗೆಯಿಂದ ರಾತ್ರಿಯ ತನಕ ಬರುವಂತಹ ಸಂದೇಶಗಳು ಮೊಬೈಲ್ನಲ್ಲಿ ಏನು ಅಂದರೆ, ಪರಿಮಳ ಗ್ರಂಥದಿಂದ ನಡೆದ ವಿಚಿತ್ರ ವಿಚಿತ್ರ ಮಹಿಮೆಗಳು. ಒಬ್ಬರಿಗೆ ಕೆಲಸ ಸಿಕ್ಕಿದ ಸಂತೋಷದ ವಾರ್ತೆ, ಮತ್ತೊಬ್ಬರಿಗೆ ಆರೋಗ್ಯ ಪ್ರಾಪ್ತವಾದ ವಾರ್ತೆ, ಇನ್ನೊಬ್ಬರಿಗೆ ಮಗು ಹುಟ್ಟಿದ ವಾರ್ತೆ, ಮಗದೊಬ್ಬರಿಗೆ ವಿವಾಹವಾದ ವಾರ್ತೆ, ಹೀಗೆ ಅನೇಕ ಮನೆ ಮನೆಗಳಲ್ಲಿ ಮಂಗಳ ಕಾರ್ಯಗಳು ನಡೆದಿವೆ. ತಾತ್ಕಾಲಿಕವಾಗಿ ಬಂದಂತಹ ಸಂಕಷ್ಟಗಳೆಲ್ಲವೂ ಕೂಡ ಪರಿಹಾರವಾಗಿದೆ. ಹೀಗಿರಬೇಕಾದ್ರೆ ನಾವು ಇರುವಂಥದ್ದು ಬಾಡಿಗೆ ಮನೆಯಲ್ಲಿ. ಗುರುರಾಯರು ನಾಮಲೇಖನದ ಒಂದು ಅದ್ಭುತವಾದ ಒಂದು ಯೋಜನೆಯನ್ನು ಇಲ್ಲಿ ನಮಗೆ ಪ್ರೇರಣೆಯನ್ನು ಮಾಡಿದ್ದಾರೆ. ಯಾವಾಗ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನದ ಯೋಜನೆ ಪ್ರಾರಂಭವಾಯಿತೋ ಅದೇ ದಿವಸದಿಂದ ಭಗವಂತನ ಮತ್ಸ್ಯಾವತಾರ ಹೇಗೆ ಕ್ಷಣ ಕ್ಷಣದಲ್ಲಿ ಅದು ಅಭಿವೃದ್ಧಿ ಆಗ್ತಾ ಬಂತು, ಅದೇ ರೀತಿಯಾಗಿ ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞವೂ ಕೂಡ ಮತ್ಸ್ಯಾವತಾರದಂತೆ ಬೆಳೀತಾ ಬರ್ತಾ ಇದೆ. ಪರಿಮಳ ಗ್ರಂಥವನ್ನು ನಾವು ಒಂದು ವರ್ಷದಲ್ಲಿ ಅಥವಾ ಒಂದು 6 ತಿಂಗಳಲ್ಲಿ ಪರಿಮಳ ಗ್ರಂಥವನ್ನು ಎಷ್ಟು ಮಂದಿಗೆ ಕೊಡ್ತೀವೋ ಅಷ್ಟನ್ನು ಕೇವಲ ಒಂದೇ ತಿಂಗಳಲ್ಲಿ ಭಕ್ತರಿಗೆ ಹಂಚುವಂತಹ, ವಿತರಣೆ ಮಾಡುವಂತಹ ಒಂದು ಅವಕಾಶವನ್ನು ಗುರುರಾಯರು ಕರುಣಿಸಿದರು. ಮತ್ತು ಶ್ರೀ ರಾಘವೇಂದ್ರ ಎಂಬ ನಾಮಲೇಖನದಲ್ಲಿ ಯಾರು ತೊಡಗಿಕೊಂಡಿದ್ದಾರೆ ಅವರೆಲ್ಲರಿಗೂ ಕೂಡ ಒಳ್ಳೆಯದೇ ಆಗಿದೆ ಹೊರತು ಒಬ್ಬರಿಗೂ ಕೂಡ ಏನೂ ಒಳ್ಳೆಯದಾಗಿಲ್ಲ ಅಂತಿಲ್ಲ, ಅಥವಾ ಅವರಿಗೆ ಯಾವುದೇ ಪ್ರೇರಣೆಗಳು ಉಂಟಾಗಿಲ್ಲ ಅಂತಿಲ್ಲ, ಅಥವಾ ಯಾವುದೇ ವಿಚಿತ್ರವಾದ ಅನುಭವಗಳು ಒಂದು ಹೊಸದಾದ ಮಾರ್ಗದರ್ಶನ ಯಾವುದು ಕಂಡಿಲ್ಲ ಅಂತಿಲ್ಲ. ಪ್ರತಿಯೊಬ್ಬರ ಅನುಭವ ಕೂಡ ಅತ್ಯದ್ಭುತವಾಗಿದೆ. ಪರಿಮಳ ಗ್ರಂಥವನ್ನು ತರಿಸಿಕೊಂಡವರ ಮನೆಯಲ್ಲಿ ಕೆಲವೊಮ್ಮೆ ಏನೂ ಪವಾಡಗಳು ನಡೆಯದೇ ಇರಬಹುದು. ಆದರೆ ಯಾರು ಇಲ್ಲಿಯ ತನಕ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನದಲ್ಲಿ ತೊಡಗಿಕೊಂಡಿದ್ದಾರೋ ಅವರೆಲ್ಲರಿಗೂ ಕೂಡ ಒಳ್ಳೆಯದಾಗೇ ಆಗಿದೆ. ಇದು ಶಪಥ ಮಾಡಿ ಹೇಳಬಹುದಾದ ಒಂದು ಮುಖ್ಯವಾದ ವಿಚಾರ. ಹೀಗೆ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನಕ್ಕೋಸ್ಕರವೇ ನಾನು ಕೂಡ ಈ ಜೀವನವನ್ನು ಸಮರ್ಪಣೆ ಮಾಡಿಕೊಳ್ಳಬೇಕು ಎಂಬುವಂತಹ ಉದ್ದೇಶದಿಂದ ಇದನ್ನು ಕೇವಲ ವೈಯಕ್ತಿಕವಾಗಿ ಮಾಡ್ತಾ ಇರುವಂಥದ್ದಲ್ಲ, ಎಲ್ಲ ಭಕ್ತರ ಹೆಸರಿನಲ್ಲಿ ಶ್ರೀ ರಾಘವೇಂದ್ರ ಮಂತ್ರಮಂದಿರವನ್ನು ಸ್ಥಾಪನೆ ಮಾಡಬೇಕು ಅನ್ನುವಂತಹ ಉದ್ದೇಶದಿಂದ ಹೊರಟಿರುವಂತಹ ಯೋಜನೆಯಾಗಿದೆ. ಇದನ್ನು ಒಬ್ಬರು ಇಬ್ಬರು ಮಾಡಿ ಮುಗಿಸಲಿಕ್ಕೆ ಸಾಧ್ಯ ಇಲ್ಲ. ತುಂಬ ದೊಡ್ಡ ಶ್ರೀಮಂತರಿಂದ ಮಾತ್ರ ಸಾಧ್ಯವಾದ ಕಾರ್ಯ, ಒಬ್ಬ ಬಡಪಾಯಿಯಿಂದ ಸಾಧ್ಯವಾಗಲಿಕ್ಕೆ ಆಗುವುದಿಲ್ಲ, ಇದು ಸಾಧ್ಯವಾಗೋದಿಲ್ಲ. ಆದರೆ ಗುರುರಾಯರು ಇದನ್ನು ನಿಂತು ನಡೆಸ್ತಾರೆ ಅನ್ನುವಂತಹ ವಿಶ್ವಾಸದಿಂದ ಅವರಿಗೆ ಅತ್ಯಂತ ಇಷ್ಟರಾದ ಶ್ರೀರಾಮದೇವರ ಅವತಾರದ ಈ ಪರ್ವಕಾಲದಲ್ಲಿ ಈ ಯೋಜನೆಯನ್ನು ನಿಮ್ಮ ಮುಂದೆ ನಾನು ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಈ ಮಂದಿರದಲ್ಲಿ ಬರೆದಂತಹ ಮಂತ್ರತುಲ್ಯವಾದ ಏನು ನಾಮವಿದೆ, 1 ಲಕ್ಷ ನಾಮ, ಅದು ಯಾವ ಪುಸ್ತಕಗಳಲ್ಲಿ ಸನ್ನಿಹಿತವಾಗಿರುತ್ತೋ ಅದನ್ನು ಸಂಸ್ಥಾಪನೆ ಮಾಡಲಿಕ್ಕೆ ಇರುವಂಥ ಒಂದು ಸ್ಥಳ ಇದು. ಈಗಾಗಲೇ ಅನೇಕ ಭಕ್ತರು ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ್ದಾರೆ. ಕೆಲವರಿಗೆ ಮನೆಯಲ್ಲಿ ಇಟ್ಟುಕೊಳ್ಳಲಿಕ್ಕೆ ಅವಕಾಶವಿದೆ, ಕೆಲವರಿಗೆ ಅವಕಾಶವಿಲ್ಲ. ಯಾರಿಗೆ ಅವಕಾಶವಿಲ್ವೋ ಅವರು ಇಲ್ಲಿ ಬಂದು ಅದನ್ನು ಸಂಸ್ಥಾಪನೆ ಮಾಡಬಹುದು. ಇಂಥ ದಿವಸವೇ ಮಾಡಬೇಕು ಅಂತಿಲ್ಲ, ಯಾವತ್ತು ಅವರು ಮುಗಿಯುತ್ತೋ ಅವತ್ತು ಬಂದು ಅವರು ಈ ಸ್ಥಳದಲ್ಲಿ ಅದನ್ನು ಗುರುರಾಯರ ವೃಂದಾವನದ ಒಳಗಡೆ ಅದನ್ನು ಸಂಸ್ಥಾಪನೆ ಮಾಡಬಹುದು. ಅಥವಾ ಅದನ್ನು ಒಂದು ಪ್ರತಿ ತೆಗೆದುಕೊಂಡು ಮನೆಗೆ ತೆಗೆದುಕೊಂಡು ಹೋಗಿ ಅಲ್ಲಿ ನಾವು ನೀಡುವಂತಹ ವೃಂದಾವನದಲ್ಲಿ ಇಟ್ಟು ಪೂಜಿಸಬಹುದು. ಇಲ್ಲಾಂದರೆ ಈ ಸ್ಥಳದಲ್ಲಿ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದಲ್ಲಿ ಅದನ್ನು ಸಂಸ್ಥಾಪನೆ ಮಾಡಿ ವರ್ಷಕ್ಕೊಮ್ಮೆ ಬಂದು ಆಗಮಿಸಿ ಅವರು ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸಿ ತೆರಳಬಹುದು.
ಈ ರಾಘವೇಂದ್ರ ಮಂತ್ರ ಮಂದಿರದಲ್ಲಿ ಬೇರೆ ಯಾವುದೇ ಆ್ಯಕ್ಟಿವಿಟಿಗಳು ಇರೋದಿಲ್ಲ. ಕೇವಲ ಧ್ಯಾನ, ಲೇಖನ, ಗುರುರಾಯರ ಸ್ಮರಣೆ ಇಷ್ಟು ಮಾತ್ರ ಇರುವಂತಹ, ವ್ಯಾಪಾರಕ್ಕೆ ಇಲ್ಲದೆ ಇರುವಂತಹ, ಅಂದರೆ ಬೇರೆ ಯಾವುದೇ ವಿಚಾರಗಳು ಇಲ್ಲದೆ ಕೇವಲ ಇದಕ್ಕೋಸ್ಕರ ಧ್ಯಾನ ಕೇಂದ್ರವಾಗಿ ಇದನ್ನು ಮಾಡಬೇಕು ಅನ್ನುವಂತಹ ಉದ್ದೇಶವನ್ನು ಹೊಂದಲಾಗಿದೆ. ಹಾಗೂ 1 ಲಕ್ಷ ಜನಕ್ಕೆ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಎಂಬುವಂತಹ ಬಿರುದನ್ನು ನೀಡಲಿಕ್ಕೂ ಕೂಡ ಒಂದು ಒಳ್ಳೆಯ ಸ್ಥಳ ಬೇಕಾಗಿದೆ. ಅದಕ್ಕೋಸ್ಕರವೂ ಕೂಡ ಈ ರಾಘವೇಂದ್ರ ಮಂತ್ರ ಮಂದಿರವನ್ನು ಮಾಡಲಾಗಿದೆ. ಹೀಗೆ ಅತ್ಯಂತ ಬೃಹತ್ತಾದ ಒಂದು ವೃಂದಾವನವನ್ನು ಅಲ್ಲಿ ಸ್ಥಾಪನೆ ಮಾಡಿ ಅದರಲ್ಲಿ ಭಕ್ತರು ಬರೆದಿರುವಂತಹ ಶ್ರೀ ರಾಘವೇಂದ್ರ ಎಂಬ ನಾಮದ ಲಕ್ಷ ಪುಸ್ತಕಗಳನ್ನು ಅಲ್ಲಿ ಸಂಸ್ಥಾಪನೆ ಮಾಡಬೇಕು. 1 ಕೋಟಿ ಪುಸ್ತಕಗಳನ್ನು ಸ್ಥಾಪನೆ ಮಾಡಬೇಕು. ಒಬ್ಬೊಬ್ಬರು 1 ಲಕ್ಷ ಬಾರಿ ಬರೀತಾರೆ. ಅಂಥದ್ದು 1 ಕೋಟಿ ಪುಸ್ತಕಗಳನ್ನು ಅಥವಾ 10 ಕೋಟಿ ಪುಸ್ತಕಗಳನ್ನು ಅಲ್ಲಿ ಸ್ಥಾಪನೆ ಮಾಡಬೇಕು. ಈ ಉದ್ದೇಶದಿಂದ ಇದನ್ನು ನಿರ್ಮಾಣ ಮಾಡಲಾಗ್ತಾ ಇದೆ. ಅದಕ್ಕೋಸ್ಕರ ಎಲ್ಲ ಭಕ್ತರು ಯಾವ ಯಾವ ರೀತಿಯಲ್ಲಿ ನಮಗೆ ಸಹಕಾರ ಕೊಡ್ತೀರಿ, ಆಯಾ ಪುಣ್ಯವನ್ನು ರಾಯರು ನಿಮಗೇ ತಲುಪಿಸ್ತಾರೆ. ಇದು ಕೇವಲ ನೀವೇ ನಿಂತು ಮಾಡಿಸಬೇಕಾದ ಕಾರ್ಯವಾಗಿದೆ. ನಾನು ಯಾರ ಬಳಿಯೂ ಕೂಡ ನೀವಿದಕ್ಕೆ ಹಣ ಸಹಾಯ ಮಾಡಿ ಅಂತ ಕೇಳೋದಿಲ್ಲ. ಆದರೆ ಯಾರು ನಿಮಗೆ ಪರಿಚಿತರಾದ ಶ್ರೀಮಂತ ವ್ಯಕ್ತಿಗಳಿದ್ದಾರೆ ಅವರಿಂದ ನೀವು ಇದಕ್ಕೆ ಸಹಾಯವನ್ನು ಮಾಡಿಸಿ ಎಂಬುದಾಗಷ್ಟೇ ನಾನು ಇಲ್ಲಿ ಕೇಳಬಹುದು. ಯಾಕೆ ಅಂದರೆ ಅವರಿಗೆ ಶ್ರೀರಾಘವೇಂದ್ರ ಎಂಬ ನಾಮಲೇಖನದಲ್ಲಿ ತೊಡಗಿಕೊಳ್ಳಲು ಅವರಿಗೆ ಟೈಮ್ ಇರೋದಿಲ್ಲ. ಈ ಕಾರ್ಯವನ್ನು ಅವರಿಂದ ಮಾಡಿಸಿದಾಗ ಅವರಿಗೂ ನಮಗೂ ಎಲ್ಲರಿಗೂ ಶ್ರೇಯಸ್ಸು ಉಂಟಾಗುತ್ತೆ ಎಂಬ ಉದ್ದೇಶದಿಂದ ನಾನು ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರಕ್ಕೆ ಪ್ರೇರಣೆಯನ್ನು ನೀಡಿ ಇದರ ಸಂಪೂರ್ಣವಾದ ಯೋಜನೆಯನ್ನು ಗುರುರಾಯರೇ ಮಾಡಿಸಬೇಕು ಎಂಬುದಾಗಿ ಪುನಃ ಪುನಃ ಗುರುರಾಯರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿ, ರಾಮನವಮಿಯ ಈ ಪರ್ವಕಾಲದಲ್ಲಿ ಶ್ರೀರಾಮಚಂದ್ರ ದೇವರ ಪೂರ್ಣ ಅನುಗ್ರಹವೂ ಕೂಡ ಪ್ರಾಪ್ತವಾಗಲಿ ಎಂಬುದಾಗಿ ತಿಳಿಸ್ತಾ, ಇನ್ನೂ ಇದರ ಬಗ್ಗೆ ಸಂಬಂಧಪಟ್ಟ ಅನೇಕ ವಿಚಾರಗಳನ್ನು ಮುಂದಿನ ದಿವಸಗಳಲ್ಲಿ ನಾನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೀನಿ ಎಂಬುದಾಗಿ ಹೇಳ್ತಾ, ಯಸ್ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.